ಈ ತರ ಕಾಯಿ ಬಂದಾಗ ಈ ಕಾಯಿ ಕಟ್ ಮಾಡ್ಬೇಕು. ಈ ಕಾಯಿ ಕಟ್ ಮಾಡಿದಾಗ ಪಕ್ಕದಲ್ಲಿ ಸಸಿಗಳು ಬರುತ್ತೆ, ಮರಿಗಳು, ಅದ್ರ ಸಸಿಗಳು ಬರುತ್ತೆ.
ಹ್ಮ್ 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 ಹ್ಮ್
4ರಿಂದ 5 ಸಸಿಗಳಿರುತ್ತೆ.
ಹೌದು.
ಈ ಸಸಿಗಳಲ್ಲಿ ನಿಮಗೆ ಕಂಟಿನ್ಯೂಟಿ ಮಾಡೋದಕ್ಕಾಗಿ ಒಂದು ಸಸಿ ಬಿಡ್ಬೇಕು ಸರ್.
ಹಾಂ,
ಒಂದು ಸಸಿ ಬಿಟ್ಟು ಉಳಿದೆಲ್ಲ ತೆಗೆದು ಬೇರೆ ಕಡೆ ನಾಟಿ ಮಾಡ್ಬೋದು.
ಓಕೆ. ಹಾಂ ಹಾಂ
ನೀವು ಒಂದು ಸಸಿ ಹಾಕಿದ್ರೆ ನೋಡಿ ಮುಂದಿನ ಸರಿಗೆ ನಿಮಗೆ ಮಲ್ಟಿಪಲ್ ಆಗ್ತಾ ಇರುತ್ತೆ. ಈ ಥರ ಸಸಿಗಳು ಬರ್ತಾ ಇರುತ್ತೆ.
ಓಕೆ. 4-5 ಬಂದಿದೆ ಅಲ್ವಾ?
ಒಂದು ಅದರಲ್ಲಿ ಬಿಟ್ಟರೆ ನಿಮಗೆ 3 ವರ್ಷದವರೆಗೂ ಈ ಥರ ಬರ್ತಾ ಇರ್ಬೇಕು, ನಾವು ಕಂಟಿನ್ಯೂ ಆಗ್ತಾ ಇರುತ್ತೆ ಮೇಡಮ್.
ಹಾಂ,
ಈ ಸಸಿಗಳನ್ನ ಬೇರೆ ಕಡೆ ನಾಟಿ ಮಾಡಬೇಕು. ನಾಟಿ ಮಾಡಿ ಇದು ಬರಲ್ಲ ಮೇಡಮ್, ಇದು ತೋರಿಸಿ.
ಇದು ಕೂಡ ನಾಟಿ ಮಾಡ್ಬೋದಲ್ವಾ? ಇಲ್ಲ, ಬರೋದಿಲ್ಲ. ಅಲ್ಲ, ಸುಮಾರು ಜನ ಕೇಳ್ತಾ ಇರ್ತಾರೆ, ಅದಕ್ಕೇನೆ ನಾನು ತೋರಿಸ್ತಾ ಇರೋದು ಇದು.
ಅದ್ರ ಸುಮಾರು ಜನಕ್ಕೆ ಡೌಟ್ ಇರುತ್ತೆ, ಈ ಹಣ್ಣು ತಿಂದು ನಾವು ಮನೇಲಿ ಇದನ್ನ ಹಚ್ಚಿದ್ವಿ ಇದು ಹತ್ತಿಲ್ಲ ಅಂತ ಕೇಳ್ತಾರೆ.
ಹೌದು. ಹಾ ಹಾ, ಹತ್ತಲ್ಲ.
ಅದು ಹತ್ತಲ್ಲ, ಇದು ಹಂಗೆ ಬೆಳೀತಾ ಇರುತ್ತೆ, ಹಣ್ಣು ಬಿಡಲ್ಲ. ನಿಮ್ಗೆ ಹಣ್ಣು ಬೇಕೇ ಬೇಕು ಅಂದ್ರೆ ಈ ಕೆಳಗಡೆ ಸಸಿಗಳು ಬಂದಿರುತ್ತೆ, ಈ ಸಸಿಗಳನ್ನ ಹಚ್ಚಿದ್ರೆ ಹಣ್ಣು ಬರುತ್ತೆ.
ಹಾ ಹಾ ಹಾ, ಮೂಲ ಸಸಿಯಿಂದ ಬಂದಂತದ್ರಲ್ಲಿ ಬರುತ್ತೆ, ಇದರಲ್ಲಿ ಇಲ್ಲ.
ಅದರಲ್ಲಿ ಬರಲ್ಲ.
ಅದು ಡೌಟ್ ಇತ್ತು, ಅದಕ್ಕೆ ಕ್ಲಿಯರ್ ಮಾಡ್ತೀನಿ.
ಅದೇ ಅದೇ ಎಲ್ಲ ತುಂಬಾ ಜನ ಕೇಳ್ತಾ ಇದಾರೆ, ಅದಕ್ಕೆ ಯಾರಿಗೂ ಗೊತ್ತಿಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ.
ತುಂಬಾ ಜನ. ಹೌದು. ಹ್ಮ್ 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 ಖಂಡಿತ.
ಈ ಸಸಿಯಲ್ಲಿ ಹಣ್ಣು ಬರುತ್ತೆ, ಮತ್ತೆ ನಿಮ್ಗೆ ಕಂಟಿನ್ಯೂಟಿಗಾಗಿ 3 ವರ್ಷದವರೆಗೂ ಬರ್ತಾ ಇರುತ್ತೆ. ಈ ತರ ಸಸಿಗಳು ಒಂದು ಬಿಟ್ಟು ಉಳಿದೆಲ್ಲ ತೆಗೆದು ಬೇರೆ ಕಡೆ ನಾಟಿ ಮಾಡಬೇಕು.
ಹಾ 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 ಹಾ
ನಿಮಗೆ ಬೇಕಂದ್ರೆ ಸೇಲಿಂಗ್ ಮಾಡ್ಬೋದು, ಬೇರೆ ಯಾರಾದ್ರೂ ಪಕ್ಕದ ಹೊಲದವರು ತಗೊಳ್ತಾರೆ, ಜಾಸ್ತಿ ಬೇಡಿಕೆ ಇದೆ ನಿಮ್ಗೆ.
ಹ್ಮ್ ತಗೊಂತಾರೆ ಅಂದ್ರೆ ಕೊಡ್ಬೋದು. ಹ್ಮ್ ಹ್ಮ್
ಆಕ್ಚುಲಿ ಇನ್ವೆಸ್ಟ್ಮೆಂಟ್ ಅಂದ್ರೆ ಸಸಿ ನಾರ್ಮಲ್ ಆಗಿ ಇನ್ವೆಸ್ಟ್ ಮಾಡಿದ್ರೆ ಸಾಕು.
ಹ್ಮ್ ಹ್ಮ್
ಇದು ನೋಡಿ, ಇದಕ್ಕೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಎಷ್ಟಾಗುತ್ತೆ ಇದು?
ಒಂದ್ ಎಕರೆಗೆ ನಿಮ್ಗೆ 12,000ದಿಂದ 15,000 ಸಸಿ ಬೇಕಾಗುತ್ತೆ ಮೇಡಮ್.
ಹ್ಮ್ ಹ್ಮ್
ಇಳುವರಿ ಚೆನ್ನಾಗಿ ಬಂದ್ರೆ ನಿಮ್ಗೆ 25ರಿಂದ 30 ಟನ್ ಬರುತ್ತೆ. ಈಗ ರೇಟ್ ನಿಮ್ಗೆ ನಾರ್ಮಲ್ ಆಗಿ 25 ರೂಪಾಯಿ ಇದೆ, ಕೆಜಿಗೆ 25 ರೂಪಾಯಿ ಇದೆ.
ಹ್ಮ್ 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 ಹ್ಮ್
ಮಿನಿಮಮ್ ಇದೊಂದು 2 ಕೆಜಿ ಬರುತ್ತೆ. ಇದು ಇನ್ನೂ ಚಿಕ್ಕದು, ಮಿನಿಮಮ್ 2.5-3 ಕೆಜಿವರೆಗೂ ಬಂದೇ ಬರುತ್ತೆ ಹಣ್ಣೆಲ್ಲ.
ಓಕೆ. ಹ್ಮ್ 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 ಹ್ಮ್
ಅದಂದ್ರೆ ಒಂದು ಹಣ್ಣು 100 ರೂಪಾಯಿಗೆ ಬೆಲೆ ಬರುತ್ತೆ.
ಹೌದು ಹೌದು. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ?
ಹಾ, ಕಾಂಟ್ಯಾಕ್ಟ್ ಮಾಡ್ಬೋದು.
ಇದೇ ಕಾಂಟ್ಯಾಕ್ಟ್ ನಂಬರ್ ಅಲ್ವಾ?
ಹಾ, ಇದೆ ಕಾಂಟ್ಯಾಕ್ಟ್ ನಂಬರು.
ಹ್ಮ್ ಹ್ಮ್ ಈ ಕಡೆ ಬಂದ್ಬಿಡಿ, ಅದೊಂಚೂರು ಈ ಕಡೆ, ಈ ಕಡೆ ಹಿಂಗೆ ಬನ್ನಿ.
ಬೇಕು ಯಾವ್ದು ಈ ಕಡೆ ಬರಲ್ಲ ತಗೊಳ್ಳಿ. ಎಷ್ಟು ಇದು ಸರ್? ಅದು ಒಂದು ಕಾಣಂಗಿಲ್ಲ, ಇಲ್ಲಿರುತ್ತೆ, ಅದು ಎಳೆದಿರುತ್ತೆ, ಅದರಲ್ಲೇ ಬೇರ್ ಬಂದಿರುತ್ತೆ. ಅದು ಮತ್ತೆ ಹೊಸ ಬೇರ್ ಬರ್ಬೇಕಂದ್ರೆ ಭೂಮಿಲಿ ಹಾಕಿದ್ರೆ ಹೊಸ ವೃಕ್ಷ ಬರುತ್ತೆ.
ಇದು
ಇದು ಕಟ್ ಮಾಡಿದ್ರೆ ಇಲ್ಲಿ ಸಸಿಗಳಿರುತ್ತೆ ಪಕ್ಕದಲ್ಲಿ, ಆ ಸಸಿಗಳು ಬೆಳೀತಾ ಇರುತ್ತೆ. ಅವ್ನು ತೆಗೆದು ಬೇರೆ ಬೇರೆ ಕಡೆ ಹಾಕ್ತಾ ಇರುತ್ತೆ. ಅದರಲ್ಲೇ ಒಂದ್ ಬಿಡ್ಬೇಕು, ಅದರಲ್ಲೇ ಒಂದು ಕಂಟಿನ್ಯೂ 3 ವರ್ಷದವರೆಗೂ ಕಂಟಿನ್ಯೂ ಆಗ್ತಾ ಇರುತ್ತೆ ಒಂದ್ಸಲ.
ಮತ್ತೆ ಈ ನಂಬರ್ ಕಾಲ್ ಮಾಡ್ಬೇಕಾ?
ಹಾ, ಏನು
ಈ ನಂಬರ್ ಕರೆ ಮಾಡಿದ್ರೆ ಕಳ್ಸ್ಕೊಡ್ತೀರಾ?
ಹಾ, ಕಳಿಸ್ಕೊಡಿ.
ಎಲ್ಲಿಂದ?
ಶಿವಮೊಗ್ಗ ಸೊರಬ.
ಸರಿ.
Singing, let the bass loud. BBQs to moonlit tides, we shine bright on this retro ride that defines our life. Ooh yeah.